ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಿಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಎಲಿಜಿಬಲ್ ರಿಜೆಕ್ಟೆಡ್ ಲಿಸ್ಟ್ ಅನ್ನ ಬಿಡಲಾಗಿದೆ. ಈ ಪೈಕಿ ನನ್ನ ಹೆಸರು ಎಲಿಜಿಬಲ್ ಲಿಸ್ಟ್ ನಲ್ಲಿ ಬಂದಿದೆ. ನಾನು ಕಟಪ್ನಲ್ಲೂ ಕೂಡ ಇದ್ದೀನಿ, ನನ್ನ ಹೆಸರು ಎಲಿಜಿಬಲ್ ಲಿಸ್ಟ್ ನಲ್ಲಿದೆ. ಮುಂದಿನ ಏನೇನ್ ಪ್ರೊಸೆಸ್ ಇರುತ್ತೆ, ಮುಂದಿನ ಪ್ರೊಸೆಸ್ ಏನೇನಿದೆ ಅನ್ನುವಂತ ಒಂದಿಷ್ಟು ಸಾಮಾನ್ಯವಾದ ಗೊಂದಲಗಳಿದೆ. ಡಯಟ್ ಅಥವಾ ಸಿಟಿ ಅಥವಾ ನೋಡಲ್ ಕೇಂದ್ರಕ್ಕೆ ಹೋಗುವಂತ ಹೇಳ್ತಾ ಇದ್ರೆ ನೋಡಲ್ ಕೇಂದ್ರಗಳ ವಿಳಾಸ ಏನು, ಯಾವ ಯಾವ Documents ಅನ್ನ ತಗೊಂಡು ಹೋಗ್ಬೇಕಾಗತ್ತೆ, ಡಿಸೆಂಬರ್ ಹದಿನೈದರಿಂದ ಇಪ್ಪತ್ತನೇ ತಾರೀಕಿನವರೆಗೆ ನಡೆಯುವಂತಹ ಈ ಒಂದು Documents ವೆರಿಫಿಕೇಶನ್ ಅಥವಾ ದಾಖಲಾತಿ ಪರಿಶೀಲನೆಯ ಸಂದರ್ಭದಲ್ಲಿ ನಮ್ಮ ತಯಾರಿ ಏನೇನಿರಬೇಕು, ಯಾವ ಯಾವ Documents ಅನ್ನ ಕಂಪಲ್ಸರಿ ತಗೊಂಡು ಹೋಗ್ಬೇಕಾಗತ್ತೆ, Annexure six ಅನ್ನ ಯಾವ ರೀತಿ ಭರ್ತಿ ಮಾಡಬೇಕಾಗತ್ತೆ ಮತ್ತು ಡಯಟ್ ಅಥವಾ ಸಿಟಿ ಕೇಂದ್ರಗಳ ವಿಳಾಸ ಮತ್ತು ಅವರ ಮೊಬೈಲ್ ನಂಬರ್ ಜೊತೆಗೆ ಅಗತ್ಯವಿರುವ ಎಲಿಜಿಬಲ್ ಲಿಸ್ಟ್ ನಲ್ಲಿರುವ ವಿದ್ಯಾರ್ಥಿಗಳ ಮುಂದಿನ ಹಂತದ ಎಲ್ಲಾ ಪ್ರಕ್ರಿಯೆಯ ಮಾಹಿತಿಯನ್ನ ಒಂದೇ ವಿಡಿಯೋದಲ್ಲಿ ನೀಡುವಂತಹ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ Edu Needs ಹೊಸಬರಾಗಿದ್ರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಯಾರೆಲ್ಲ ಎಲಿಜಿಬಲ್ ಲಿಸ್ಟ್ ನಲ್ಲಿ ಬಂದಿದ್ದೀರಿ, ನಿಮ್ಮ ಹೆಸರಿದೆ, ನಿಮ್ಮೆಲ್ಲರಿಗೂ ಕೂಡ ಕಂಗ್ರಾಚುಲೇಷನ್ಸ್ ಅನ್ನ ಹೇಳ್ತಾ, ಸೊ ಈ ಎಲಿಜಿಬಲ್ ಲಿಸ್ಟ್ ನಲ್ಲಿ ನಮ್ಮ ಹೆಸರು ಬಂದಿದೆ, ಮುಂದಿನ ಪ್ರೊಸೆಸ್ ಏನು ಅನ್ನೋದ್ರ ಬಗ್ಗೆ ನಮಗೆ ಗೊಂದಲಗಳು ಮೂಡ್ತಾ ಇದೆ, ಏನೇನ್ ಪ್ರೊಸೆಸ್ ಇರ್ತದೆ ಅಂತ ನಿಮಗೆ ಸಂದೇಹ ಸಾಮಾನ್ಯವಾಗಿ ಮೂಡ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ನೀವು ಈಗಾಗಲೇ ನಿಮ್ಮ ಹೆಸರನ್ನ ನೋಡ್ಕೊಂಡಿದ್ದೀರಿ ಅಂತ ನಾನು ಭಾವಿಸ್ಕೊಳ್ತೀನಿ. ಎಲಿಜಿಬಲ್ ಲಿಸ್ಟ್ ನಲ್ಲಿ ನಿಮ್ಮ ಹೆಸರಿದ್ರೆ ಅಲ್ಲಿ ಏನೇನ್ ಮಾಹಿತಿಗಳಿರುತ್ತೆ ಅನ್ನೋದ್ರ ಬಗ್ಗೆ ಕೂಡ ನಿಮ್ಗೆ ಈಗಾಗಲೇ ಮಾಹಿತಿ ಇದೆ. ನೀವು ಏನ್ ಮಾಡಬೇಕು, ನೆಕ್ಸ್ಟ್ ಪ್ರೊಸೆಸ್ ಏನಿರುತ್ತೆ ಅಂತಂದ್ರೆ ನಿಮಗೆ ನಿಗದಿಪಡಿಸಿದ ದಿನಾಂಕ, ನಿಮಗೊಂದು ಡೇಟ್ ಅನ್ನ ಕೊಟ್ಟಿದ್ದಾರೆ, ವೆರಿಫಿಕೇಶನ್ ಡೇಟ್ ಅಂತ ಹೇಳಿ. ಆ ವೆರಿಫಿಕೇಶನ್ ಡೇಟ್ ನಂದೇ ನಿಮ್ಮ ವೆರಿಫಿಕೇಶನ್ ಡೇಟ್ ಪಕ್ಕದಲ್ಲೇ ವೆರಿಫಿಕೇಶನ್ ಸೆಂಟರ್ ಅಂತ ಕೂಡ ಒಂದು ಕೊಟ್ಟಿದ್ದಾರೆ. ವೆರಿಫಿಕೇಶನ್ ಡೇಟ್ ಇರುವಂತಹ ದಿನ ವೆರಿಫಿಕೇಶನ್ ಸೆಂಟರ್ ನಲ್ಲಿ ಕಂಪಲ್ಸರಿ ಹೋಗಿ ನೀವು Documents ಅನ್ನ ವೆರಿಫಿಕೇಶನ್ ಮಾಡಿಸಿ, ನೀವು ಸಿ ಎಸ್ ಸಿ ಅಥವಾ ಈ ಒಂದು ಸಿಟಿ ಅಥವಾ ಡಯಟ್ ಕೇಂದ್ರಗಳಲ್ಲಿ ಏನು ವೆರಿಫಿಕೇಶನ್ ಮಾಡಿಸಿ ನಿಮ್ಮಲ್ಲಿ ಏನು ಅವರು ಸಬ್ಮಿಟ್ ಮಾಡ್ತಾರೆ Documents ಅನ್ನ, ನಿಮ್ಮ Documents ಸಬ್ಮಿಟ್ ಮಾಡಿದ್ರೆ ಮಾತ್ರ ನಿಮ್ಮನ್ನ ಮೆರಿಟ್ ಲಿಸ್ಟ್ ಕನ್ಸಿಡರ್ ಮಾಡ್ತಾರೆ, ಇಲ್ಲ ಅಂದ್ರೆ ಮೆರಿಟ್ ಲಿಸ್ಟ್ ಕನ್ಸಿಡರ್ ಮಾಡೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕಂಪಲ್ಸರಿ ಕಡ್ಡಾಯವಾಗಿ Documents ವೆರಿಫಿಕೇಶನ್ ಮಾಡಿಸ್ಲೇಬೇಕು. ಅದು ನಿಮಗೆ ಯಾವತ್ತು ಕೊಟ್ಟಿದ್ದಾರೆ ಅವತ್ತೇ. ಉದಾಹರಣೆಗೆ ಇಲ್ಲಿ ನಾನು ಒಂದು ಒಂದಿಷ್ಟು ಮಾಹಿತಿಗಳನ್ನ ಹಾಕಿದ್ದೀನಿ ನೋಡಿ. ಸೀರಿಯಲ್ ನಂಬರ್ ಅಂತ ಇದೆ, ರಿಜಿಸ್ಟರ್ ನಂಬರ್ ಅಂತ ಇದೆ, ನೇಮ್ ಆಫ್ the candidate ಅಂತ ಇದೆ, ಜೆಂಡರ್ ಇದೆ, ಕಾಂಬಿನೇಷನ್ ಇನ್ ಬಿ ಎಡ್ ಅಂತ ಇದೆ, ಆರ್ಟ್ಸ್ ಇದೆ, ವೆರಿಫಿಕೇಶನ್ ಸೀರಿಯಲ್ ನಂಬರ್ ಒನ್ ಅಂತ ಇದೆ, ವೆರಿಫಿಕೇಶನ್ ಡೇಟ್ ಅಂತ ಕೂಡ ಇದೆ, ಹದಿನೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರು, ವೆರಿಫಿಕೇಶನ್ ಸೆಂಟರ್ ಅಂತ ಕೂಡ ಇದೆ, ಗವರ್ನಮೆಂಟ್ ಸರ್ದಾರ್ ಹೈಸ್ಕೂಲ್ ಕಾಕತೀವ್ಸ್ ಬೆಲ್ಗಾಮ್ ಅಂತ ಹೇಳಿ. ಸೊ ಇದೇ ತರ ನಿಮ್ದು ಕೂಡ ಇದೇ ಫಾರ್ಮೆಟ್ ನಲ್ಲಿ ಇರ್ತದೆ. ಸೊ ಇದ್ರ ಏನೇನು ಇಂಡಿಕೇಟ್ ಮಾಡ್ತದೆ ಅಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತದ, ನಿಮ್ದು ರಿಜಿಸ್ಟರ್ ನಂಬರ್ ನಿಮ್ಮ ಅಪ್ಲಿಕೇಶನ್ ಒಳಗದ, ನಿಮ್ದು ನೇಮ್ ಕೂಡ ಅದ, ಹಾಗೆ ನಿಮ್ದು ಕಾಂಬಿನೇಷನ್ ನಿಮ್ಮ ವೆರಿಫಿಕೇಶನ್ ಡೇಟ್ ಕೂಡ ಇದೆ, ಗಮನಿಸ್ತಾ ಇದ್ರಿ. ನಿಮ್ಮ ವೆರಿಫಿಕೇಶನ್ ಡೇಟ್ ಯಾವತ್ತಿದೆ ಅವತ್ತೇ ನೀವು ವೆರಿಫಿಕೇಶನ್ಗೆ ಹೋಗ್ಬೇಕು. ಇಲ್ಲ ಸರ್, ನನಗೆ ಹದಿನೈದನೇ ತಾರೀಕು ಹೋಗಕ್ ಆಗ್ಲಿಲ್ಲ, ನಾನು ಹದಿನಾರು ಅಥವಾ ಹದಿನೇಳನೇ ತಾರೀಕಿಗೆ ಹೋಗಬಹುದಾ? ನೋ, ನಿಮ್ಗೆ ಯಾವತ್ತು ಡೇಟ್ ಕೊಟ್ಟಾರ ಅವತ್ತೇ ನೀವು ವೆರಿಫಿಕೇಶನ್ಗೆ ಕಡ್ಡಾಯವಾಗಿ ಹೋಗ್ಬೇಕಾಗತ್ತೆ. ಅದಾದ್ಮೇಲೆ ನಿಮಗೊಂದು ವೆರಿಫಿಕೇಶನ್ ಸೆಂಟರ್ ಅನ್ನ ಕೊಟ್ಟಿದ್ದಾರೆ, ಗವರ್ಮೆಂಟ್ ಸರ್ದಾರ್ ಹೈಸ್ಕೂಲ್ ಅಂತ. ಹೀಗೆ ಡಯಟ್ ಬಳ್ಳಾರಿ ಅಂತ ಸೆಕೆಂಡ್ ಇದೆ, ಚಾಮರಾಜನಗರ ಅಂತ ಇದೆ, ಸಿಟಿ ಜಮಖಂಡಿ ಅಂತ ಇದೆ. ಹಾ, ಹೀಗೆ ನಿಮಗೆ ಯಾವ ಒಂದು ವೆರಿಫಿಕೇಶನ್ ಸೆಂಟರ್ ನ ಕೊಟ್ಟಿದ್ದಾರೆ ಅದೇ ವೆರಿಫಿಕೇಶನ್ ಸೆಂಟರ್ಗೆ ನೀವು ಕಡ್ಡಾಯವಾಗಿ ನಿಮಗೆ ಕೊಟ್ಟ ದಿನಾಂಕದಂದೇ ಹೋಗ್ಬೇಕು. ಸರಿ ಸರ್, ನನಗೆ ಹದಿನೇಳನೇ ತಾರೀಕು ಕೊಟ್ಟಿದ್ದಾರೆ, ಡಯಟ್ ಧಾರವಾಡ ಕೊಟ್ಟಿದ್ದಾರೆ, ನಾನು ಹದಿನೇಳನೇ ತಾರೀಕಿಗೆ ಡಯಟ್ ಧಾರವಾಡಕ್ಕೆ ಹೋಗ್ತೀನಿ, ಯಾವ ಸಮಯಕ್ಕೆ ಹೋಗ್ಬೇಕು ಅಂತ ಮತ್ತೊಂದು ಪ್ರಶ್ನೆ ಬರುತ್ತೆ. ಹತ್ತು ಗಂಟೆಯ ನಂತರ ನೀವು ಸಮಯಕ್ಕೆ ಯಾವಾಗ ಬೇಕಾದ್ರೂ ಹೋಗಬಹುದು. ಆದ್ರೆ ಹತ್ತು ಗಂಟೆಗೆ ನೀವು ಹೋಗೋದು ಬಹಳ ಸೂಕ್ತ. ಹತ್ತು ಗಂಟೆಗೆ ನೀವು ಡಯಟ್ಗೆ ಹೋಗ್ಬೇಕಾಗತ್ತೆ. ಇದಾದ್ಮೇಲೆ ಸರಿ ಸರ್, ನಾನು ಹದಿನೇಳನೇ ತಾರೀಕಿಗೆ ಧಾರವಾಡ ಡಯಟ್ಗೆ ಹೋಗ್ತೀನಿ, ನಾನು ಧಾರವಾಡ ಅಂತ ಇದೆ, ಹತ್ತು ಗಂಟೆಗೆ ಹೋಗು ಅಂತ ಹೇಳಿದ್ರೆ ಹತ್ತು ಗಂಟೆಗೂ ಹೋಗ್ತೀನಿ. ಏನೇನ್ ತಗೊಂಡು ಹೋಗ್ಬೇಕಾಗತ್ತೆ, ನಾನು ಯಾವ ಯಾವ ಡಾಕ್ಯುಮೆಂಟ್ಸ್ ಗಳನ್ನ ತಗೊಂಡು ಹೋಗ್ಬೇಕಾಗತ್ತೆ, ಅಥವಾ ಈ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ಗೆ ಯಾವ ಯಾವ ಡಾಕ್ಯುಮೆಂಟ್ಸ್ ರಿಕ್ವೈರ್ ಇದಾವೆ ಅನ್ನುವಂತ ಮಾಹಿತಿನ ನೋಡೋದಾದ್ರೆ, ನಿಮ್ಮ S S L C original marks card, P U ಸಿಯ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್, ಡಿಗ್ರಿಯ ಎಲ್ಲಾ ಸೆಮಿಸ್ಟರ್ನ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್, ಅಂದ್ರೆ ಆರು ಸೆಮಿನ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್. ಒಂದ್ ವೇಳೆ ನೀವೇನಾದ್ರೂ ರಿಪೀಟರ್ ಆಗಿದ್ರೆ ಅಂದ್ರೆ ಯಾವ್ದಾದ್ರು ಸೆಮ್ನಲ್ಲಿ ಬ್ಯಾಕ್ಲಾಗ್ ಇದ್ದು ಮತ್ತೆ ಪಾಸ್ ಮಾಡ್ಕೊಂಡು ಅದ್ರದ್ದೊಂದು ಮಾರ್ಕ್ಸ್ ಕಾರ್ಡ್ ಸಪರೇಟ್ ಇದ್ರೆ ಅದರದ್ದು ಮಾರ್ಕ್ಸ್ ಕಾರ್ಡ್ಗಳು ಎಷ್ಟಿದಾವಷ್ಟು, ನಿಮ್ದೇನಾದ್ರೂ ಪಿ ಜಿ ಆಗಿತ್ತಂದ್ರೆ ಪಿ ಜಿಯ ಎಲ್ಲಾ ಮಾರ್ಕ್ಸ್ ಕಾರ್ಡ್ಗಳು, ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟು, ಹತ್ತು ವರ್ಷದ ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ ಇದ್ರೆ ಕನ್ನಡ ಮಾಧ್ಯಮದ ಪ್ರಮಾಣ ಪತ್ರ, ಇಲ್ಲ ಅಂದ್ರೆ ಹತ್ತು ವರ್ಷದ ಸ್ಟಡಿ ಸರ್ಟಿಫಿಕೇಟ್ ಅನ್ನ ಕಂಪಲ್ಸರಿ ತಗೊಂಡು ಹೋಗ್ಬೇಕು. ನಿಮ್ದು ತ್ರೀ ಸೆವೆಂಟಿ ಒನ್ ಜೆ ಇತ್ತು ಅಂದ್ರೆ three seventy one J, N S S, N C C, sports, ಯೋಜನಾ ನಿರಾಶ್ರಿತ, ಈ ರೀತಿಯಾಗಿ ಯಾವ್ದಾದ್ರು ಸ್ಪೆಷಲ್ ರಿಸರ್ವೇಶನ್ ಇತ್ತು ಅಂದ್ರೆ ಸ್ಪೆಷಲ್ ರಿಸರ್ವೇಶನ್, ನಿಮ್ಮ ಆಧಾರ್ ಕಾರ್ಡು, ಒಂದ್ ಐದರಿಂದ ಆರು ಫೋಟೋಗಳು ಬೇಕಾಗತ್ತೆ. ಜೊತೆಗೆ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕಿದ್ರೆ ಪ್ರಿಂಟ್ ಔಟ್ ಬೇಕಾಗತ್ತೆ. ಸೊ ಇಷ್ಟೆಲ್ಲಾ ಡಾಕ್ಯುಮೆಂಟ್ಸ್ ಅನ್ನ ತಗೊಂಡು ಇವೆಲ್ಲ ಒರಿಜಿನಲ್ ಇರಬೇಕು ಮತ್ತು ಒಂದು ಜೊತೆ ಜೆರಾಕ್ಸ್ ಇರಬೇಕು, ಒಂದು ಸೆಟ್ ಜೆರಾಕ್ಸ್ ಮತ್ತೆ ಎಲ್ಲಾ ಒರಿಜಿನಲ್ ಡಾಕ್ಯುಮೆಂಟ್ಸ್ ನೀವು ತಗೊಂಡು ಹೋಗ್ಬೇಕಾಗತ್ತೆ. ಓಕೆ, ನಾ ಎಲ್ಲಾ ಡಾಕ್ಯುಮೆಂಟ್ಸ್ ಅನ್ನ ಕೂಡ ತಗೊಂಡು ಹೋಗ್ತೀನಿ. ಸೊ ಇದನ್ನ ಹೇಗೆ ಸೆಟ್ ಮಾಡಬೇಕು ಅನ್ನೋದಕ್ಕೆ ಇಲಾಖೆ Annexure-six ಅನ್ನ ಬಿಡುಗಡೆ ಮಾಡಿದೆ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಲಿಂಕ್ಗಳು, Annexure-six ನ ಲಿಂಕ್ ಇರಬಹುದು, ಸಿಟಿ ಅಥವಾ ಡಯಟ್ ಕೇಂದ್ರ ಅಥವಾ ನೋಡಲ್ ಕೇಂದ್ರಗಳ ಅಡ್ರೆಸಸ್ ಇರಬಹುದು, ಆ ಈ Documents ಲಿಸ್ಟ್ ಇರಬಹುದು, ಎಲ್ಲವನ್ನ ನಾನು ನಂತರದಲ್ಲಿ ನಿಮಗೆ ಟೆಲಿಗ್ರಾಮ್ ನಲ್ಲಿ ಅಪ್ಲೋಡ್ ಮಾಡಿ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಪ್ರೊವೈಡ್ ಮಾಡಿರ್ತೀನಿ. ಹಾಗೆ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂತಹ ಟೆಲಿಗ್ರಾಮ್ ಚಾನಲ್ ನಲ್ಲಿ ಇವೆಲ್ಲವನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ, ನೀವು ಅಲ್ಲಿಂದ download ಮಾಡಿಕೊಂಡು ಅದನ್ನ ಪ್ರಿಂಟ್ ಔಟ್ ತಗೊಳ್ಬಹುದು. ಇಷ್ಟೆಲ್ಲ Documents ಬೇಕಾಗ್ತದೆ. ಮತ್ತೊಂದ್ಸಲ ಗಮನ ಇರಲಿ ನಿಮಗೆ, S S L C, P U C, degree, P G ಆಗಿದ್ರೆ ಪಿ ಜಿ ಮಾರ್ಕ್ಸ್ ಕಾರ್ಡ್ಗಳು, caste income certificate, Aadhaar card ನಿಮ್ದು, ಮತ್ತೆ ತ್ರೀ ಸೆವೆಂಟಿ ಒನ್ ಜೆ ಇದ್ರೆ ಅದು, N S S, N C C, N S S ಈ ರೀತಿಯಾಗಿ ಸ್ಪೆಷಲ್ ರಿಸರ್ವೇಶನ್ ಇದ್ರೆ ಅದು, ಕನ್ನಡ ಮಾಧ್ಯಮ ಇದ್ರೆ ಕನ್ನಡ ಮಾಧ್ಯಮ, ಟೆನ್ ಇಯರ್ಸ್ ಅಥವಾ ಸೆವೆನ್ ಇಯರ್ಸ್ ಮಿನಿಮಮ್ ಅಂತ ಹೇಳಿದ್ದಾರೆ. ಒಂದು ಹತ್ತು ವರ್ಷದ ಸ್ಟಡಿ ಸರ್ಟಿಫಿಕೇಟ್ ಇದ್ರೆ ಆ ಸ್ಟಡಿ ಸರ್ಟಿಫಿಕೇಟ್, ಆಮೇಲೆ ನಿಮ್ದು ಆನ್ಲೈನ್ ಅರ್ಜಿಯ ಪ್ರಿಂಟ್ ಔಟ್, ಆಧಾರ್ ಕಾರ್ಡು, ಅಗತ್ಯವಿರುವಷ್ಟು ಫೋಟೋವನ್ನ ನೀವು ಈ ಸಂದರ್ಭದಲ್ಲಿ ಈ ವೆರಿಫಿಕೇಶನ್ಗೆ ಸಬ್ಮಿಟ್ ಮಾಡಬೇಕಾಗತ್ತೆ. ಇದಾದ್ಮೇಲೆ ಇದಾದ್ಮೇಲೆ ಮತ್ತೇನೇನ್ ಮಾಹಿತಿಗಳು ಇದೆ ಇದಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ, ಸೊ ಅದಾದ್ಮೇಲೆ ನೀವು Annexure six ಅನ್ನ ಕಡ್ಡಾಯವಾಗಿ ತಗೊಂಡು ಹೋಗ್ಬೇಕಾಗತ್ತೆ. Annexure six ಏನ್ ಹೇಳ್ತದೆ ಅಂತಂದ್ರೆ, ಇದನ್ನ ಹೇಗ್ ಭರ್ತಿ ಮಾಡಬೇಕು ಅಂದ್ರೆ, Annexure six ಅನ್ನ ಎರಡು ತಗೊಳ್ಬೇಕು ನೀವು, ಎರಡು ಕಾಪಿ ಬೇಕು ಅಂತ ಹೇಳಿದ್ದಾರೆ. ಎರಡು ಪ್ರಿಂಟ್ಔಟ್ ತಗೊಳ್ಳಿ. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಹಾಗೆ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಕೂಡ ಇದೆ. ಇದನ್ನೇ download ಮಾಡ್ಕೊಂಡು ಎರಡು ಪೇಜ್ ತಗೊಳ್ಳಿ, ಎರಡು ಪ್ರಿಂಟ್ಔಟ್ ಅನ್ನ ತಗೊಳ್ಳಿ. ಮೊದಲಿಗೆ ನೇಮ್ ಆಫ್ the candidate, ನಿಮ್ಮ ಹೆಸರನ್ನ ಬರೀರಿ. ಮೇಲೆ ನೇಮ್ ಆಫ್ the father ಬರೀರಿ, ನಿಮ್ಮ ತಂದೆ ಹೆಸರನ್ನ ಬರೀರಿ. Postal address in full with pin code, ನಿಮ್ಮ ಅಂಚೆ ವಿಳಾಸವನ್ನ ಪಿನ್ ಕೋಡ್ ಸಹಿತವಾಗಿ ನೀವು ಬರಿಬೇಕಾಗುತ್ತೆ. ಆರು ಅಂಕೆಯ ಪಿನ್ ಕೋಡ್ ಅನ್ನ ಕೂಡ ನೀವು ಅಲ್ಲಿ ನಮೂದಿಸಬೇಕಾಗುತ್ತೆ. Nodal centre number and register number, ನಿಮ್ದು ನೋಡಲ್ ಸೆಂಟರ್ ನಂಬರ್ ನ ಲಾಸ್ಟ್ ಟೈಮ್ ಒಂದ್ಸಲ ಹೇಳಿದ್ದೆ. ಆ ನೋಡಲ್ ಸೆಂಟರ್ ನಂಬರ್ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಹಾಗೆ ನೋಡಲ್ ಸೆಂಟರ್ ನಂಬರ್ ಎಲ್ಲಿರ್ತದೆ ಅಂತ ಮತ್ತೊಂದು ನಿಮ್ಗೆ ಡೌಟ್ ಬರ್ತದೆ. ಇಲ್ಲಿದೆ ನೋಡ್ರಿ, ನೋಡಲ್ ಸೆಂಟರ್ ನಂಬರ್ ಅಂತ ಕೊನೆಗೆ ಕಾಣಿಸ್ತಾ ಇದೆ ನೋಡಿ. ಬೆಂಗಳೂರು ಅರ್ಬನ್ ಅಂತ ಇದೆ, nodal centre number N zero one ಅಂತ ಇದೆ. ಬೆಂಗಳೂರು ರೂರಲ್ ಇದೆ, ಎನ್ ಜೀರೋ ಟೂ ಅಂತ ಇದೆ. ಅದ್ರ ಬಗ್ಗೆ ಮಾತಾಡ್ತೀನಿ. ಸೊ ಅದಾದ್ಮೇಲೆ ನೋಡಲ್ ಸೆಂಟರ್ ನಂಬರ್ ಅನ್ನ, ರಿಜಿಸ್ಟರ್ ನಂಬರ್ ಅನ್ನ ಹಾಕಿ. ಆಮೇಲೆ ಯಾವ್ಯಾವ Documents ಮ್ಯಾಂಡೇಟರಿ ಇದೆ ಅಂತಂದ್ರೆ S S L C marks card, second P U C marks card, degree ಮೊದಲ, ದ್ವಿತೀಯ ಮತ್ತು ತೃತೀಯ ವರ್ಷದ ಮಾರ್ಕ್ಸ್ ಕಾರ್ಡು, ಆಮೇಲೆ ಪಿ ಜಿ ಮಾರ್ಕ್ಸ್ ಕಾರ್ಡ್ಗಳು, ಏಳು ವರ್ಷದ ಸ್ಟಡಿ ಸರ್ಟಿಫಿಕೇಟ್ ಅಥವಾ ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ, ಯೂನಿವರ್ಸಿಟಿ ಮೈಗ್ರೇಷನ್ ಸರ್ಟಿಫಿಕೇಟ್ ಈಗ ಕಂಪಲ್ಸರಿ ಇಲ್ಲ, ವೆರಿಫಿಕೇಶನ್ಗೆ ನಡೀತದೆ. ಅಡ್ಮಿಷನ್ ಆದ್ಮೇಲೆ ನೀವು ಕಾಲೇಜಿಗೆ ಕೊಟ್ಟರೆ ಆಯ್ತು. ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್, ಆಮೇಲೆ N S S, N C C, sports, ಆಮೇಲೆ ನಿಮ್ದು ಡಿ ಪಿ ಇದ್ರೆ ಅದು, ಈ ರೀತಿಯಾಗಿ ಯಾವ್ದಾದ್ರು ಇದ್ರೆ ಆ ಒಂದು ರಿಸರ್ವೇಶನ್ ಸರ್ಟಿಫಿಕೇಟ್ ಬೇಕು. ಫಿಸಿಕಲಿ ಹ್ಯಾಂಡಿಕ್ಯಾಪ್ ಇದ್ರೆ ಹ್ಯಾಂಡಿಕ್ಯಾಪ್ ಸರ್ಟಿಫಿಕೇಟ್, ಕಲ್ಯಾಣ ಕರ್ನಾಟಕ ಮೀಸಲಾತಿ ಬೇಕು ಅಂದ್ರೆ three seventy one J certificate, ಇವೆಲ್ಲ Documents ಅನ್ನ ನೀವು ಅಟ್ಯಾಚ್ ಮಾಡಬೇಕಾಗ್ತದೆ. ಸೊ ಇಲ್ಲಿ ನಂಬರ್ ಅಂತ ಇದೆ ನೋಡಿ, ಒಂದು ಬಲಭಾಗಕ್ಕೆ S S L C marks ಕಾರ್ಡ್ಗಳು ಎಷ್ಟಿದೆ ನಿಮ್ಮ ಹತ್ರ, ಒಂದು ಅಂತ ಬರೀರಿ, ನಂಬರ್ ಒಂದು. ಸೆಕೆಂಡ್ ಪಿ ಯು ಸಿ ಎಷ್ಟಿದೆ ಕ್ವಾಂಟಿಟಿ, ಅದು ಕೂಡ ಒಂದೇ ಇರುತ್ತೆ, ಒಂದ್ ಅಂತ ಬರೀರಿ. ಡಿಗ್ರಿ ಮೂರು ವರ್ಷದ ಮಾರ್ಕ್ಸ್ ಕಾರ್ಡ್ಗಳು ನಿಮ್ಮ ಹತ್ರ ಆರ್ ಇತ್ತು ಅಂದ್ರೆ ಆರು ಅಂತ ಬರೀರಿ. ಇಲ್ಲ ಸರ್ ನಾನು ಎರಡು ಸೆಮ್ ಅಲ್ಲಿ ರಿಪೀಟೆಡ್ ಇದ್ದೀನಿ, ಎರಡು ಸೆಮ್ ಅಲ್ಲಿ ಬ್ಯಾಕ್ಲಾಗ್ ಇದೆ ನಂದು, ಎಂಟು ಮಾರ್ಕ್ಸ್ ಕಾರ್ಡ್ ಇದೆ ನಂದು ಡಿಗ್ರಿ ಅಂದ್ರೆ ಎಂಟು ಬರೀರಿ. ಅಲ್ಲಿ ಎಂಟು ಬರೆದು ಇನ್ ಕೇಸ್ ನಿಮ್ದು ಪಿ ಜಿ ಆಗಿತ್ತು ಅಂದ್ರೆ ಏಟ್ ಪ್ಲಸ್ ಅಂತ ಬರೆದು, ಪಿ ಜಿದು ನಾಲ್ಕು ಮಾರ್ಕ್ಸ್ ಕಾರ್ಡ್ ಇದ್ರೆ ನಾಲ್ಕು ಅಂತ ಕೂಡ ಬರೀರಿ. ಏಟ್ ಅಂದ್ರೆ ಅದು ಡಿಗ್ರಿದಾಯ್ತು, ಅಥವಾ ನಿಮ್ಮ ಹತ್ರ ಸಿಕ್ಸ್ ಇದ್ರೆ ಸಿಕ್ಸ್ ಅಷ್ಟೇ. ನೀನು ನಾನು ಯಾವ್ದು ಬ್ಯಾಕ್ಲಾಗ್ ಇಲ್ಲ, ನಾನು ಡೈರೆಕ್ಟ್ ನೇರವಾಗಿ ಪಾಸ್ ಆಗಿದ್ದೀನಿ, ಆರ್ ಅಷ್ಟೇ ಇದೆ ಅಂದ್ರೆ ಆರು ಬರೀರಿ. ಪಿ ಜಿ ಪಾಸ್ ಆಗಿದ್ರೆ ಆರು ಪ್ಲಸ್ ನಾಲ್ಕು ಅಂತ ಬರೆದು ಟೋಟಲ್ ಹತ್ತು ಅಂತ ಬರೀರಿ. ಇಲ್ಲ ನಾನು ಪಿ ಜಿ ಪಾಸ್ ಆಗಿಲ್ಲ, ಬರೀ ಡಿಗ್ರಿದ ಆರಷ್ಟೇ ಇದೆ ಅಂದ್ರೆ ಆರಷ್ಟೇ ಬರೆದ್ ಬಿಡ್ರಿ. ಸೆವೆನ್ ಇಯರ್ಸ್ ಸ್ಟಡಿ ಸರ್ಟಿಫಿಕೇಟ್ ಎಷ್ಟು ಪ್ರಮಾಣ ಪತ್ರ ಇದೆ, ನಾನು ಸೆವೆನ್ ಇಯರ್ಸ್ ಒಂದೇ ಕಡೆ ಕಲ್ತೀನಿ, ಒಂದೇ ಪ್ರಮಾಣ ಪತ್ರ ಇದೆ ಅಂದ್ರೆ ಒಂದೇ ಅಂತ ಬರೀರಿ. ಇಲ್ಲ ಸರ್ ನಾನು ಎರಡ್ ಮೂರ್ ಕಡೆ ಕಲ್ತಿದ್ದೀನಿ, ನನ್ನ ಹತ್ರ ಎರಡ್ ಮೂರ್ ಸರ್ಟಿಫಿಕೇಟ್ ಅಂದ್ರೆ ಎರಡ್ ಮೂರ್, ಅದೇ ಎಷ್ಟಿದೆ, ಎರಡ್ ಇದ್ರೆ ಎರಡು, ಮೂರ್ ಇದ್ರೆ ಮೂರ್ ಬರೀರಿ. ಯೂನಿವರ್ಸಿಟಿ ಮೈಗ್ರೇಷನ್ ಕಂಪಲ್ಸರಿ ಎಲ್ಲ ಬಿಟ್ಬಿಡಿ. Caste income certificate S C S T ಅವರಾಗಿದ್ರೆ separate separate ಇರ್ತದೆ. ನಿಮ್ದು ಕ್ಯಾಸ್ಟ್ ಒಂದು ಪ್ಲಸ್ ಇನ್ಕಮ್ ಒಂದು ಅಂದ್ರೆ ಎರಡು ಆಗ್ತವೆ. ಒಬಿಸಿ ಅವರಾಗಿದ್ರೆ ಒಂದೇ ಇರ್ತದೆ, ಕಾಸ್ಟ್ ಮತ್ತು ಇನ್ಕಮ್ ಸೇರಿ ಒಂದೇ, ಒಂದು ಅಂತ ಬರೀರಿ. ಎರಡಿದ್ದವ್ರು ಎರಡು ಬರೀರಿ. N S S N C C ಒಂದೊಂದಿದ್ರೆ ಒಂದ್ ಅಂತ ಬರೀರಿ, ಎರಡಿದ್ರೆ ಎರಡು ಅಂತ ಬರೀರಿ. ಫಿಸಿಕಲಿ ಹ್ಯಾಂಡಿಕ್ಯಾಪ್ ಇದ್ರೆ ಅದನ್ನು ಒಂದ್ ಅಂತ ಬರೀರಿ. ಕಲ್ಯಾಣ ಕರ್ನಾಟಕದ ಕೂಡ ಒಂದ್ ಅಂತ ಬರೀರಿ. ಇಲ್ಲಿ ಲಾಸ್ಟಿಗೆ ಟೋಟಲ್ ಎಷ್ಟಾಗ್ತವ ನೋಡ್ರಿ, ಟೋಟಲ್ ಎಷ್ಟಾಗ್ತವ ನೋಡಿ, ಟೋಟಲ್ ಅಂತ ಬರ್ದ್ ಬಿಡ್ರಿ. ಆಮೇಲೆ ಇಲ್ಲಿ ಕೆಳಗೊಂದು ಸಿಗ್ನೇಚರ್ ಮಾಡ್ಬಿಡ್ರಿ. ಅಲ್ಲಿಗೆ ನಿಮ್ದು Annexure six ಅನ್ನ ಭರ್ತಿ ಮಾಡೋದು ಮುಗೀತು, ಚಿಂತೆ ಮುಗೀತು, ಅಲ್ಲಿಗೆ ಮುಗೀತು ಈ ಪ್ರೊಸೆಸ್. ಅಂಡ್ ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಇದು ಎರಡು ಕಾಪಿ ಬೇಕಾಗ್ತದೆ, ಎರಡು ಕಾಪಿನ ಪ್ರಿಂಟ್ ತಗೊಳ್ಳಿ.
ಆಯ್ತಾ? ಇದಾದ್ಮೇಲೆ ಬರುವಂತದ್ದು ಬಹಳ ಜನರಿಗೆ ಸಮಸ್ಯೆ ಇರೋದಂತದ್ದು ಏನು ಅಂತಂದ್ರೆ, ಡಯಟ್ ಅಥವಾ ಈ ನೋಡಲ್ ಕೇಂದ್ರಗಳ ವಿಳಾಸ ಎಲ್ಲದ ಸರ್, ನನಗೆ ಧಾರವಾಡ ಡಯಟ್ ಅಂತ ಕೊಟ್ಟಾರ ಕರೆ, ಆದ್ರೆ ಧಾರವಾಡ ಒಳಗೆ ಡಯಟ್ ಕೇಂದ್ರ ಎಲ್ಲದ ಅಂತಾನೆ ನನಗೆ ಗೊತ್ತಿಲ್ಲ ಅಂತ ಕೆಲವರಿಗೆ ಡೌಟ್ ಅದ. ಉದಾಹರಣೆಗೆ ಧಾರವಾಡದ ಡಯಟ್ ನೀವು ಕೆ ಸಿ ಡಿ ಕಾಲೇಜ್ ಹೋಗೋ ರೋಡ್ ನಲ್ಲಿ ಬರ್ತದೆ, ಎಲ್ I C stop ಇನ್ ನಂತರ ನಿಮಗೆ ಧಾರವಾಡದ ಡಯಟ್ ಸಿಗ್ತದೆ. ಸೊ ಅದಾದ್ಮೇಲೆ ಇದೇ ತರ ಪ್ರತಿಯೊಂದು ಡಯಟ್ ನ ವಿಳಾಸವನ್ನ ಕೂಡ ಇಲ್ಲಿ ಕೊಟ್ಟಿದ್ದಾರೆ Annexure six ನಲ್ಲಿ. ಉದಾಹರಣೆಗೆ ಬೆಂಗಳೂರು ಅರ್ಬನ್ ಅದ, District Institute of Education and Training, mobile number ಕೂಡ ಅದ, ಸಂಪರ್ಕ ಸಂಖ್ಯೆ ಕೂಡ ಅದ, ಮೊಬೈಲ್ ನಂಬರ್ ಅನ್ನ ಕೂಡ ನೀವು ಯೂಸ್ ಮಾಡ್ಕೋಬಹುದಿಲ್ಲ. ಸೊ ಧಾರವಾಡ ಅಂತ ನೋಡ್ರಿ ಇಲ್ಲಿ ಹನ್ನೊಂದನೇ number District Institute of Education and Training, mobile number ಕೂಡ ಐತಿ, ಲ್ಯಾಂಡ್ ಲೈನ್ ನಂಬರ್ ಕೂಡ ಐತಿ, Rodda road K C D road Dharwad ಅಂತ ಕೂಡ ಅಡ್ರೆಸ್ ಕೂಡ ಐತಿ, ಅಂಡ್ ಸೀರಿಯಲ್ ನಂಬರ್ ಹದಿನಾಲ್ಕು ಅಂತ ಕೂಡ ಐತಿ, ನೋಡಲ್ ಸೆಂಟರ್ ನಂಬರ್. ಸೊ ಇದೇ ತರ ಪ್ರತಿಯೊಂದು ಡಯಟ್ಗೂ ಕೂಡ ಅವರ ವಿಳಾಸ, ಮೊಬೈಲ್ ನಂಬರು, ಡಯಟ್ ನಂಬರು, ಸಹಾಯವಾಣಿ ಸಂಖ್ಯೆ, ಅದರ ವಿಳಾಸ ಎಲ್ಲವನ್ನ ಕೂಡ ನಾನು ನಿಮ್ಗೆ ಈಗಾಗಲೇ ಟೆಲಿಗ್ರಾಮ್ ಅಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ. ನೀವು ನೇರವಾಗಿ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ಇದನ್ನು ಕೂಡ ನೋಡ್ಕೋಬಹುದು. ಎಲ್ಲಿದೆ ನಿಮ್ದು ಡಯಟ್ ಅಂತ ನೀವು ಚೆಕ್ ಮಾಡ್ಕೊಂಡ್ರೆ ನೀವು ಆರಾಮಾಗಿ ಅವತ್ತಿನ ದಿನ ಅಲ್ಲೇ ನೇರವಾಗಿ ನೀವು ಹೋಗೋದಕ್ಕೆ ನಿಮ್ಗೆ ಸಹಾಯಕಾರಿ ಆಗ್ತದೆ. ಸೊ ಇಷ್ಟು ಮಾಹಿತಿ ನಿಮ್ಗೆ ಇರುವಂತದ್ದು. ಏನೇನ್ ಬೇಕು ನಿಮಗಂದ್ರೆ ನಿಮ್ಮ ಎಲ್ಲಾ ಡಾಕ್ಯುಮೆಂಟ್ಸ್ ಗಳು ಬೇಕು, ಇಷ್ಟು ಒರಿಜಿನಲ್ ಮತ್ತು ಒಂದ್ ಕಾಪಿ ಜೆರಾಕ್ಸ್, ಒಂದ್ ಸೆಟ್ ಜೆರಾಕ್ಸ್, Annexure six ಎರಡು ಪ್ರಿಂಟ್ ಔಟ್ ತಗೋರಿ. ಆಮೇಲೆ ಡಯಟ್ ಮತ್ತು ಸಿಟಿ ಕೇಂದ್ರಗಳ ಅಡ್ರೆಸ್ ಕೂಡ ಇಲ್ಲದೆ ಅದನ್ನು ಕೂಡ ನಾನು ಪೂರಾ ನಿಮ್ಗೆ ಪಿ ಡಿ ಎಫ್ ಅನ್ನ ಹಾಕಿನಿ, ಅದನ್ನು ಕೂಡ ಯೂಸ್ ಮಾಡ್ಕೋರಿ. ಆಮೇಲೆ ಕೆಲವೊಂದಿಷ್ಟು ಸೂಚನೆಗಳನ್ನ ನೀವು ಇಲ್ಲಿ ಫಾಲೋ ಅಪ್ ಮಾಡ್ಬೇಕಾಗ್ತದೆ. ಕೆಲವು ಸೂಚನೆಗಳನ್ನ ಕಡ್ಡಾಯವಾಗಿ ಫಾಲೋ ಮಾಡಲೇಬೇಕು. ಏನ್ ಸೂಚನೆಗಳು ಅಂತಂದ್ರೆ, ನೀವು ನಿಮ್ಗೆ ಯಾವತ್ತು ಕೊಟ್ಟಿದ್ದಾರೆ, ಹದಿನೈದು ಕೊಟ್ರೆ ಹದಿನೈದನೇ ಡೇಟಿಗೆ ಕಂಪಲ್ಸರಿ ಹೋಗ್ಬೇಕು, ಹದಿನೆಂಟು ಅಂತ ಕೊಟ್ರೆ ಹದಿನೆಂಟನೇ ಡೇಟಿಗೆನೆ ನೀವು ಕಂಪಲ್ಸರಿ ಅಂತ ಹೋಗ್ಲೇಬೇಕು. ನೀವು ನಿಮ್ಮ ಡೇಟ್ ಅನ್ನ ಮಿಸ್ ಮಾಡಿ ಮತ್ತೊಂದು ದಿನ ಹೋಗ್ತೀವಿ ಅಂದ್ರೆ ಅವಕಾಶ ಇರೋದಿಲ್ಲ. ಮೊದಲೇ ಕಾಂಪಿಟೇಷನ್ ಹೆವಿ ಇದೆ. ಸೊ ಇರುವ ಅವಕಾಶವನ್ನ ಸದ್ಬಳಕೆ ಮಾಡ್ಕೊಳ್ಳಿ. ಒಂದ್ ವೇಳೆ ಮಿಸ್ ಆಯ್ತು ಅಂದ್ರೆ ಇನ್ನೂ ಮೂವತ್ತು ಸಾವಿರ ಜನ ವಿದ್ಯಾರ್ಥಿಗಳು ಹೊರಗುಳಿದಿದ್ದಾರೆ, ಗೊತ್ತಿರ್ಲಿ. ಒನ್ is to two ಮಾತ್ರ ಬಿಟ್ಟಾರೆ, ಇನ್ನೂ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳು ವೇಟ್ ಮಾಡ್ತಾ ಇದ್ದಾರೆ. ನೀವೇನಾದ್ರೂ ಮಿಸ್ ಮಾಡ್ಕೊಂಡ್ರೆ ಅಂದ್ರೆ ಮತ್ತೆ ನಿಮ್ಗೆ ಅವಕಾಶ ಸಿಗೋದಿಲ್ಲ. ಕಂಪಲ್ಸರಿ ಎಲ್ಲಾ ಒರಿಜಿನಲ್ ಡಾಕ್ಯುಮೆಂಟ್ಸ್ ಬೇಕೇ ಬೇಕು, ಕಂಪಲ್ಸರಿ ಎಲ್ಲಾ ಒರಿಜಿನಲ್ ಡಾಕ್ಯುಮೆಂಟ್ಸ್ ಬೇಕು. ಒಂದ್ ವೇಳೆ ನಿಮ್ದು ಡಿಗ್ರಿ ಐದು ಮತ್ತು ಆರನೇ ಸೆಮಿಸ್ಟರ್ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಇಲ್ಲ ಅಂತಂದ್ರೆ ಅದಕ್ಕೆ ನಿಮ್ಮ ಕಾಲೇಜಿನ ಪ್ರಾಂಶುಪಾಲರ ಸಹಿ ಮತ್ತು ಸೀಲ್ ಕಂಪಲ್ಸರಿ ಇರಬೇಕು. ಸಹಿ ಮತ್ತೆ ಸೀಲ್ ಇದ್ರೆ ಮಾತ್ರ ಅದನ್ನ ವ್ಯಾಲಿಡ್ ಅಂತ ತಗೋತಾರೆ. ಅದಕ್ಕೆ ನೀವು ಮಾಡಿಸ್ರಿ. ಎಲ್ಲಾರು ಮಾಡಿಸ್ಬೇಕಾಗಿಲ್ಲ, ಯಾರ್ದು ಆನ್ಲೈನ್ ಕಾಪಿ ಅಥವಾ ಯಾರು ಜೆರಾಕ್ಸ್ ಕಾಪಿ ಇದೆ ಅವ್ರು ಮಾತ್ರ. ಒರಿಜಿನಲ್ ಇದ್ರೆ ನೀವು ಯಾವ್ದಕ್ಕೂ ಅಟೆಸ್ಟೆಡ್ ಮಾಡಿಸೋದು ಬೇಡ, ಏನು ಬೇಡ. ಒರಿಜಿನಲ್ ಡಾಕ್ಯುಮೆಂಟ್ಸ್ ನ ತಗೊಂಡು ಹೋಗ್ರಿ. ಯಾವ್ದು ಒರಿಜಿನಲ್ ಇಲ್ಲ ಜೆರಾಕ್ಸ್ ಅದ ಅದಕ್ಕೆ ಮಾತ್ರ ಅಟೆಸ್ಟೆಡ್ ಕಂಪಲ್ಸರಿ ಬೇಕು. ಆಮೇಲೆ ನಂದು ಕ್ಯಾಶ್ ಇನ್ಕಮ್ ಸರ್ಟಿಫಿಕೇಟ್ ವ್ಯಾಲಿಡಿಟಿ ಮುಗಿದ್ ಬಿಟ್ಟೈತಿ, ನಡೀತದನೋ ಇಲ್ಲೋ? ನಡೆಯುವುದಿಲ್ಲ. ನೀವೇನಾದ್ರೂ ಎಸ್ ಟಿ ಕ್ಯಾಂಡಿಡೇಟ್ ಆಗಿ ಅಥವಾ ಎಸ್ ಸಿ ಕ್ಯಾಂಡಿಡೇಟ್ ಆಗಿ ನಿಮ್ದು ಇನ್ಕಮ್ ಸರ್ಟಿಫಿಕೇಟ್ ಅಥವಾ ಈ ಒಂದು ಕ್ಯಾಶ್ ಇನ್ಕಮ್ ಸರ್ಟಿಫಿಕೇಟ್ ವ್ಯಾಲಿಡಿಟಿ ಮುಗಿದಿತ್ತು ಅಂದ್ರೆ ನಿಮ್ಮನ್ನ ಜಿ ಎಂ ಅಲ್ಲಿ ಪರಿಗಣಿಸ್ತಾರೆ, ಗೊತ್ತಿರ್ಲಿ. ಸೊ ಹಾಗಾಗಿ ವ್ಯಾಲಿಡ್ ಇರುವಂತಹ ಕ್ಯಾಶ್ ಇನ್ಕಮ್ ಸರ್ಟಿಫಿಕೇಟ್ ಅನ್ನು ಕೂಡ ನೀವು ತಗೊಂಡು ಹೋಗ್ಬೇಕು. ಕಂಪಲ್ಸರಿ Annexure six ಅನ್ನ ತಗೊಂಡು ಹೋಗ್ರಿ, ಎರಡು ಪ್ರಿಂಟ್ ಔಟ್ ತಗೊಂಡು ಹೋಗ್ರಿ, ಫಿಲ್ ಅಪ್ ಮಾಡ್ಕೊಂಡು. ಆಮೇಲೆ ಒರಿಜಿನಲ್ ಡಾಕ್ಯುಮೆಂಟ್ಸ್ ಜೊತೆಗೆ ಒಂದು ಜೊತೆ ಜೆರಾಕ್ಸ್ ಅನ್ನು ಕೂಡ ನೀವು ತಗೊಂಡು ಹೋಗ್ಬೇಕಾಗ್ತದೆ. ಒಂದು ಜೊತೆ ಜೆರಾಕ್ಸ್ ಜೊತೆಗೆ ನೀವು ಒರಿಜಿನಲ್ ಡಾಕ್ಯುಮೆಂಟ್ಸ್ ಅನ್ನು ಕೂಡ ತಗೊಂಡು ಹೋದ್ರಿ ಅಂದ್ರೆ ನಿಮ್ಮ ಈ ವರ್ಷದ ದಾಖಲಾತಿ ಪರಿಶೀಲನೆ ಮುಗೀತದ. ಸೊ ಅಷ್ಟೇ, ನೀವು ಎಲ್ಲಾ ಡಾಕ್ಯುಮೆಂಟ್ಸ್ ತಗೊಂಡು Annexure six ಅನ್ನ ಭರ್ತಿ ಮಾಡ್ಕೊಂಡು ಹದಿನೈದನೇ ತಾರೀಕಿಗೆ ನಿಮ್ ಡೇಟ್ ಇದೆ ಅಂದ್ರೆ ಅವತ್ ನೀವು ಅಲ್ಲಿ ಹೋದ್ರಿ ಅಂದ್ರೆ ಅಲ್ಲಿ ನಿಮ್ಮ ಒಂದು ನೋಟ್ರಿ ಅಂದ್ರೆ ನಿಮ್ದು ಮೆನ್ಷನ್ ಮಾಡ್ಕೋತಾರೆ, ವೆರಿಫಿಕೇಶನ್ ಮಾಡಿ ನಿಮ್ಮ ಮಾಹಿತಿಯನ್ನ ವೆಬ್ಸೈಟ್ ನಲ್ಲಿ ಅವರು ಸಬ್ಮಿಟ್ ಅಂತ ಕೊಡ್ತಾರೆ. ಅದಾದ್ಮೇಲೆ ಮೆರಿಟ್ ಲಿಸ್ಟ್ ಅನ್ನ ಬಿಡ್ತಾರೆ. ಆವಾಗ ನಿಮ್ಗೆ ಕಾಲೇಜನ್ನ ಹಂಚಿಕೆ ಮಾಡ್ತಾರೆ. ಆವಾಗ ನೀವು ಮತ್ತೆ ವಾಪಸ್ ಡಯಟಿಗೆ ಹೋಗಿ ಚಲನನ ತುಂಬಿ ಕಾಲೇಜನ್ನ ಪಡ್ಕೊಳ್ಬೇಕಾಗ್ತದೆ. ಸೊ ವೆರಿಫಿಕೇಶನ್ ಟೈಮ್ ನಲ್ಲಿ ಸರಿಯಾಗಿ ನೀವು ಎಲ್ಲಾ Documents ನ ಪ್ರೆಸೆಂಟ್ ಮಾಡಿದ್ರಿ ಅಥವಾ ಅವರಿಗೆ ರಿಪೋರ್ಟ್ ಮಾಡ್ಕೊಂಡ್ರಿ ಅಂದ್ರೆ ನಿಮ್ಮ ಒಂದು ವೆರಿಫಿಕೇಶನ್ ಸಕ್ಸಸ್ಫುಲಿ ಮುಗಿದು ಹೋಗುತ್ತೆ. ಸೊ ಯಾರೆಲ್ಲ ಇದರ ತಯಾರಿಯಲ್ಲಿದ್ದೀರಿ, ಇಷ್ಟು ನೀವು ಕಂಪಲ್ಸರಿ ಮಾಡ್ಲೇಬೇಕು. ಮೊದಲು Documents ರೆಡಿ ಮಾಡ್ಕೋರಿ, ಒಂದ್ ಜೊತೆ ಜೆರಾಕ್ಸ್ ಮಾಡಿಸ್ರಿ, ಎರಡು Annexure six print out ತಗೊಳ್ರಿ. ಎಷ್ಟೆಲ್ಲ ತಗೊಂಡ್ ನಿಮ್ದು ಡೇಟ್ ಯಾವತ್ತಿದೆ ಅವತ್ತು ಡಯಟಿಗೆ ಅಥವಾ ಸಿಟಿ ಕೇಂದ್ರಕ್ಕೆ ಹೋಗ್ರಿ. ನಾ ಆಲ್ರೆಡಿ ನಿಮ್ಗೆ ಡಯಟ್ಗಳ ವಿಳಾಸವನ್ನ ಕೂಡ ಕೊಟ್ಟಿನಿ. ಅದನ್ನ ತಗೊಂಡು ಹೋಗಿ ವೆರಿಫಿಕೇಶನ್ ಮಾಡಿಸ್ಕೊಂಡು ವಾಪಸ್ ಬಂದು ನೀವು ನನಗೆ ವಾಪಸ್ ಕಮೆಂಟ್ ಮಾಡಿ, ಏನು ಅಂದ್ರೆ ನಂದು ಸಕ್ಸಸ್ಫುಲಿ ಈ ವೆರಿಫಿಕೇಶನ್ ಕಂಪ್ಲೀಟ್ ಆಯ್ತು ಅಂತ. ಇದಿಷ್ಟು ಇರುವಂತಹ ಪ್ರಕ್ರಿಯೆ. ನೀವೆಲ್ಲರೂ ಯಶಸ್ವಿಯಾಗಿ ಇದರಲ್ಲಿ ಭಾಗವಹಿಸಿ ಈ ಒಂದು ಪ್ರಕ್ರಿಯೆನ ಯಶಸ್ವಿಗೊಳಿಸಿ ಅಂತ ಹೇಳ್ತಾ, ಆಲ್ the best ಹೇಳ್ತಾ ವಿಡಿಯೋ ನೆನಪು ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you, have a good time.